ನಮಸ್ಕಾರ. ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಪರೀಕ್ಷೆಗಳು ಮಾರ್ಚ್ ತಿಂಗಳಲ್ಲಿ ಪ್ರಾರಂಭವಾಗಿ ಏಪ್ರಿಲ್ನಲ್ಲಿ ಮುಕ್ತಾಯವಾಗುವಂತದಾಗಿದೆ. ಈ ಒಂದು ಪರೀಕ್ಷೆಯ ಫಲಿತಾಂಶ ಪ್ರಕಟಣೆ ದಿನಾಂಕ ಏನಾದರೂ ಬರ್ತಾ ಇದೆಯಾ? ಪ್ರಕಟಣೆ ದಿನಾಂಕ ಯಾವಾಗ ಇರಬಹುದು? ಮೌಲ್ಯಮಾಪನ ಪ್ರಕ್ರಿಯೆಗಳು ಯಾವಾಗ ಪ್ರಾರಂಭವಾಗಬಹುದು ಅನ್ನೋ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಎಸ್ ಎಸ್ ಎಲ್ ಸಿ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದು ಈಗಾಗಲೇ ಪ್ರಾರಂಭವಾಗಿರುವಂತದಾಗಿದೆ. ಈ ಪರೀಕ್ಷೆಗಳು ಬರೆದಾದ ನಂತರ ಫಲಿತಾಂಶ ಯಾವಾಗ ಅಂತ ಹೇಳಿ ಪಾಲಕರು ಮತ್ತು ವಿದ್ಯಾರ್ಥಿಗಳು ಕುತೂಹಲದಿಂದ ಕಾಯುವಂತ ಅಂಶ ಆಗಿರುವಂತದ್ದು. ಈ ಎರಡ್ ಸಾವಿರದ ಇಪ್ಪತ್ತೈದರ ಪರೀಕ್ಷೆಗಳಿಗೆ ಸಂಬಂಧಿಸಿದಂತೆ ನೋಡಿದಾಗ ಮಾರ್ಚ್ ಇಪ್ಪತ್ತೊಂದರಂದು ಈ ಒಂದು ಪರೀಕ್ಷೆಗಳು ಪ್ರಾರಂಭವಾಗಿರುವಂತದ್ದು, ಏಪ್ರಿಲ್ ನಾಲ್ಕರಂದು ಮುಕ್ತಾಯವಾಗ್ತಾ ಇರುವಂತದ್ದು ಆಗಿದೆ. ಈಗಾಗಲೇ ನಾಲ್ಕು ಪತ್ರಿಕೆಗಳು ಮುಕ್ತಾಯ ಆಗಿರುವಂತದ್ದು, ಇನ್ನು ಎರಡು ಪತ್ರಿಕೆಗಳ ಪರೀಕ್ಷೆಗಳು ಸಹ ಇನ್ನು ಏಪ್ರಿಲ್ ತಿಂಗಳಲ್ಲಿ ನಡೆಯುವಂತದ್ದು ಆಗಿದೆ. ಈ ಎರಡು ಪತ್ರಿಕೆಗಳ ಒಂದು ಪರೀಕ್ಷೆ ಮುಕ್ತಾಯ ಆದ ನಂತರ ಫಲಿತಾಂಶಕ್ಕೆ ಸಂಬಂಧಿಸಿದಂತೆ ನಡೆಯುವಂತದ್ದು ಸಿದ್ಧತೆಗಳಾಗುವಂತದ್ದಾಗಿದೆ. ಮೌಲ್ಯಮಾಪನ ನಿರೀಕ್ಷೆ ಯಾವಾಗ ಅಂತ ಹೇಳಿ ನೋಡಿದಾಗ ಏಪ್ರಿಲ್ ಹನ್ನೊಂದರಿಂದ ಮೌಲ್ಯಮಾಪನ ಪ್ರಕ್ರಿಯೆಗಳು ಪ್ರಾರಂಭವಾಗುವಂತ ನಿರೀಕ್ಷೆ ಕಾಣಿಸ್ತಾ ಇರುವಂತದ್ದಾಗಿದೆ. ಕಳೆದ ಒಂದು ಬಾರಿಗೆ ಹೋಲಿಸಿದಾಗ ಈ ಬಾರಿ ಅದಕ್ಕಿಂತಲೂ ಸ್ವಲ್ಪ ಮುಂಚಿತವಾಗಿ ಮೌಲ್ಯಮಾಪನ ಪ್ರಕ್ರಿಯೆಗಳು ಪ್ರಾರಂಭವಾಗುವಂತ ನಿರೀಕ್ಷೆ ಇರುವಂತದ್ದು ಆಗಿದೆ. ಇನ್ನು ಕಳೆದ ಸಾಲಿನಲ್ಲಿ ಏಪ್ರಿಲ್ ಹದಿನೈದರಂದು ಈ ಒಂದು ಮೌಲ್ಯಮಾಪನ ಪ್ರಾರಂಭವಾಗಿರುವಂತದ್ದಾಗಿತ್ತು. ಆದ್ರೆ ಈ ಬಾರಿ ಸ್ವಲ್ಪ ಅದಕ್ಕಿಂತಲೂ ಮುಂಚಿತವಾಗಿ ಹನ್ನೊಂದನೇ ತಾರೀಕಿನಿಂದ ಪ್ರಾರಂಭವಾಗುವಂತ ನಿರೀಕ್ಷೆ ಇರುವಂತದ್ದಾಗಿದೆ. ಕಳೆದ ಸಾಲಿನಲ್ಲಿ ಪರೀಕ್ಷೆ ಒಂದರ ಫಲಿತಾಂಶ ಮೇ ಒಂಬತ್ತರಂದು ಬೆಳಗ್ಗೆ ಹತ್ತು ನಲವತ್ತಕ್ಕೆ ಪ್ರಕಟವಾಗಿರುವಂತದ್ದಾಗಿದೆ. ಮೇ ಒಂಬತ್ತರಂದು ಪ್ರಕಟವಾಗಿರುವಂತದ್ದು. ಆದ್ರೆ ಈ ಬಾರಿ ಯಾವಾಗ ಮುಂಚೆಗೆ ಹೋಲಿಸಿದಾಗ ಹನ್ನೊಂದರಿಂದ ಮೌಲ್ಯಮಾಪನ ಪ್ರಕ್ರಿಯೆ ಪ್ರಾರಂಭವಾಗುವಂತದ್ದು, ಕಳೆದ ಸಾಲಿನಲ್ಲಿ ಹದಿನೈದರಿಂದ ಮೌಲ್ಯಮಾಪನ ಪ್ರಕ್ರಿಯೆ ಪ್ರಾರಂಭವಾಗಿರುವಂತದ್ದಾಗಿತ್ತು. ಹೀಗೆ ಸ್ವಲ್ಪ ಫಾಸ್ಟ್ ಆಗಿ ಅಥವಾ ಬೇಗ ಒಂದು ಮೌಲ್ಯಮಾಪನ ಪ್ರಕ್ರಿಯೆ ಪ್ರಾರಂಭವಾಗಿದೆ ಆದಲ್ಲಿ ಫಲಿತಾಂಶವು ಈ ಬಾರಿ ಫಲಿತಾಂಶ ಮೇ ಮೊದಲ ವಾರದಲ್ಲೇ ಬರುವಂತ ನಿರೀಕ್ಷೆ ಇರುವಂತದ್ದು ಆಗಿರುವಂತದ್ದಾಗಿದೆ. ಇನ್ನು ಈ ಫಲಿತಾಂಶ ಬಂದಾದ ನಂತರ ಹೇಗೆ ವೀಕ್ಷಣೆ ಮಾಡ್ಕೊಳ್ಳೋದು ಅಂತ ಅಂದಾಗ ಈ ಒಂದು ವೆಬ್ಸೈಟ್ಗೆ ಬಂದಾಗ K R results dot N I C dot in ಈ ಒಂದು ವೆಬ್ಸೈಟ್ಗೆ ಭೇಟಿ ಕೊಡಬೇಕಾಗಿರುವಂತದ್ದು. ಅಲ್ಲಿ ಬಂದಾಗ ಈ ರೀತಿಯಾಗಿ ಎರಡ್ ಸಾವಿರದ ಇಪ್ಪತ್ತೈದರ ಫಲಿತಾಂಶ ಅಂತ ಹೇಳಿ ತೋರಿಸುವಂತದ್ದಾಗಿರ್ತದೆ. ಇನ್ನೂ ಪ್ರಕಟವಾಗಿರುವುದಿಲ್ಲ, ಅಲ್ಲಿ ಪ್ರಕಟವಾದ ನಂತರ ಎರಡ್ ಸಾವಿರದ ಇಪ್ಪತ್ತೈದರ ಫಲಿತಾಂಶ ಅಂತ ಹೇಳಿ ತೋರಿಸುವಂತದ್ದಾಗಿರ್ತದೆ. ಇಲ್ಲಿ ಫಲಿತಾಂಶ ಪ್ರಕಟ ಆದ ನಂತರ ಈ ರೀತಿಯಾಗಿ ಕ್ಲಿಕ್ ಮಾಡಿದಾಗ ಇಲ್ಲಿ ರಿಜಿಸ್ಟರ್ ನಂಬರು ಮತ್ತು ಡೇಟ್ ಆಫ್ ಬರ್ತ್ ಅನ್ನ ಎಂಟ್ರಿ ಮಾಡಿ ಸಬ್ಮಿಟ್ ಮಾಡೋಕೆ ಕೇಳ್ತದೆ. ಆಗ ಫಲಿತಾಂಶ ದೊರೆಯುವಂತದ್ದಾಗಿರ್ತದೆ. ಹೀಗೆ ಈ ಒಂದು ವೆಬ್ಸೈಟ್ ನಲ್ಲಿ ಬಂದು ಫಲಿತಾಂಶವನ್ನು ನೋಡ್ಕೊಳ್ಬಹುದಾಗಿರುವಂತದ್ದು. ಮೇ ಮೊದಲ ವಾರದಲ್ಲಿ ಬರುವಂತ ನಿರೀಕ್ಷೆಗಳು ಇರುವಂತದ್ದಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಇನ್ನೂ ಅಪ್ಡೇಟ್ ಆಗಿರುವಂತಹ ಮಾಹಿತಿಗಳು ಬಂದಾದ ನಂತರ ಅಕ್ಯುರೇಟ್ ಆಗಿರುವಂತಹ ದಿನಾಂಕ ಸಮಯಕ್ಕೆ ಸಂಬಂಧಿಸಿದಂತೆ ನೋಡ್ಕೊಂಡು ಬರೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.